ನೋಟಿಸ್ ಬಂದಮೇಲೆ ತುಂಬಾ ಸಮಸ್ಯೆ ಆಯ್ತಾ ಇದೆ. ಯಾಕೆಂದರೆ ನಾವು ನಿರಾಳವಾಗಿ ಅಷ್ಟು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ನಾವು ವಾಸ ಇದ್ದೀವಿ ಇಲ್ಲಿ. ಆ ಎಪ್ಪತ್ತರಿಂದ ವಾಸ ಇರೋರಿಗೆ ಎಪ್ಪತ್ನಾಲ್ಕರಲ್ಲಿ ಶ್ರೀರಾಮ್ಪುರ ಗ್ರಾಮ ಪಂಚಾಯತಿ ನಮಗೆ ಡಿಮ್ಯಾಂಡ್ ಪತ್ರ ಕೊಡ್ತೀವಿ ಇಲ್ಲಿರೋ ವಾಸಕ್ಕೆ ಅಂತ. ಅದಾದಮೇಲೆ ಸರ್ಕಾರದಿಂದ ಇಲ್ಲಿರೋ ವಾಸ ಜನಗಳಿಗೆ ಮೂಲ ಸೌಕರ್ಯ ಏನೇನು ಕೊಡಬೇಕು ಗೌರ್ಮೆಂಟಿಂದ ಎಲ್ಲನೂ ಕೊಟ್ಟಿದೆ. ಆದರೂ ಅದಾದಮೇಲೆ ಈಗ ನಮ್ಗೆ ಏಕಾಏಕಿ ಬಂದು ಆಗಸ್ಟ್ ತಿಂಗಳಲ್ಲಿ ಬಂದು ನಮ್ಗೆ ಏಕಾಏಕಿ ನೋಟಿಸ್ ಕೊಟ್ಟಿದ್ದಾರೆ, ವಕ್ಫ್ ಬೋರ್ಡ್ ಆಸ್ತಿ ಇದು ಅಂತ ಅಂದ್ಬಿಟ್ಟು ಅಂತ. ಆದರೆ ನಾವು ಹೇಳ್ತೀವಿ ಇದು ವಕ್ಫ್ ಬೋರ್ಡ್ ಆಸ್ತಿ ಅಲ್ಲ, ಸರ್ಕಾರಿ ಜಾಗ ಅಂತ. ಅದಕ್ಕೆ ಡಾಕ್ಯುಮೆಂಟ್ ಏನಿದೆ ಇದು ಸಂಬಂಧಪಟ್ಟ ಅಧಿಕಾರಿಗೆ ಎಲ್ರಿಗೂ ಕೊಟ್ಟಿದ್ದೀವಿ. ಅದಕ್ಕೆ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಏನು ಹೇಳ್ತಾರೆ, ಇದು ವಕ್ಫ್ ಬೋರ್ಡ್ ಆಸ್ತಿಯಿಂದ ನೋಟಿಸ್ ಆರ್ ಟಿ ಸಿಲಿ ಕೂತ್ಕೊಬಿಟ್ಟಿದೆ, ಇದನ್ನು ನಾವೇನು ಮಾಡೋಕ್ಕಾಗಲ್ಲ, ಸರ್ಕಾರದ ಲೆವೆಲೆಲ್ಲ ಆಗಬೇಕು ಅಂತ ಕೇಳ್ತಾರೆ. ನೂರ ಐವತ್ಮೂರು ಸರ್ವೆ ನಂಬರ್ದು ಇದರಿಂದ ಮತ್ತು ನಮಗೆ ನೂರ ಐವತ್ನಾಲ್ಕು ಸರ್ವೆ ನಂಬರ್ಲಿ ತಿರುಗಾಡೋಕ್ಕೆ ದಾರಿ ಇದೆ. ಅದು ಒಂಬತ್ತುವರೆ ಕುಂಟೆ ಎರಡು ಸಾವಿರದ ಒಂದರಲ್ಲೇ ಎರಡು ಸಾವಿರದ ಒಂದರಲ್ಲೇ ನಮಗೆ ಮೂಡಾಯಿಂದ ಅಕ್ವೈರ್ ಆಗಿದೆ. ಒಂಬತ್ತರ ಕುಂಟೆ ಮುನೇಶ್ವರ ರಸ್ತೆಗೆ ಬಿಡ್ಕೊಡ್ಬೇಕು ಇದು ಅಂತ. ಅದಾದಮೇಲೆ ಅಕ್ವೈರ್ ಆಗುತ್ತೆ, ಅಕ್ವೈರ್ ಆದಮೇಲೆ ಅದು ಗೆಜೆಟ್ ಆಗುತ್ತೆ. ಅದಾದಮೇಲೆ ಎರಡು ಸಾವಿರದ ಒಂದು, ಎರಡು, ಮೂರು, ನಾಲ್ಕರ ಗಂಟೆ ಆರ್ ಟಿ ಸಿಲಿ ಕೂತ್ಕೊಳ್ಳುತ್ತೆ. ಅದಾದಮೇಲೆ ಪುನಃ ಏನು ಮಾಡ್ತಾರೆ ಅವರು, ಕ್ಯಾನ್ಸಲ್ ಮಾಡ್ಕೋತಾರೆ. ಬಟ್ ಅವನು ಕ್ರಯ ಆಗಿರೋದು ನೂರೈವತ್ನಾಲ್ಕು ಸರ್ವೆ ನಂಬರ್ ಡಿಸೋಜಾನ್ ಅವರು ಕ್ರಯ ಆಗಿರೋದು ಒಂದು ಎಕರೆ ಒಂಬತ್ತು ಕುಂಟೆ. ಈಗ ಪ್ರಾಪರ್ಟಿ ಇರೋದು ಒಂದು ಎಕರೆ ಹತ್ತೊಂಬತ್ತು ಕುಂಟೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೇಳ್ತಾರೆ, ಏನಂತಾರೆ, ಇದಕ್ಕೆ ನಿಮಗೂ ಅದಕ್ಕೆ ಏನ್ರಿ ಸಂಬಂಧ, ಅವ್ನಿಗೆ ಎಷ್ಟಾರು ಕೂರ್ಸ್ಕೊಳ್ಳಿ ಬಿಡ್ರಿ, ಸರ್ಕಾರಿ ಜಾಗ ಕೂರ್ಸ್ಕೊಳ್ಳಿ ಬಿಡ್ರಿ ಅಂತಾರೆ. ಆದರೆ ಅಲ್ಲಿ ನಮ್ಮ ಸರ್ಕಾರಿ ಜಾಗದಲ್ಲಿ ತಿರುಗಾಡೋಕೆ ರಸ್ತೆ ಇಲ್ಲ, ಅದನ್ನ ಬಿಡಿಸ್ಕೊಡಿ ಸರ್ ಅಂದ್ರೆ ಯಾರು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಜೊತೆಗೆ ನೂರೈವತ್ಮೂರು ಜೊತೆಗೆ ನೂರ ಅರವತ್ತೆಂಟು ಸರ್ವೆ ನಂಬರ್ ಇದೆ, ಅದು ಕೂಡ ಇವತ್ತು ಮೂಗಡ ಮೂಡ ಹೆಸರಲ್ಲೇ ಓಡ್ತಾ ಇದೆ. ಬಟ್ ಅದನ್ನು ಸೇರಿಸಿ ಕಾಂಪೌಂಡ್ ಹಾಕೊಂಡಿದ್ದಾರೆ ಅವರು. ಕೇಳಿದ್ರೆ ಇದು ಏನೂ ಮಾಡೋಕ್ಕಾಗಲ್ಲ ನಾವಂತ ಅಧಿಕಾರಿಗಳು ಅವರಿಗೆ ಸಪೋರ್ಟ್ ಮಾಡ್ತಾರೆ.
ಕೊಟ್ಟಿಲ್ಲ ಅದು.
ಆಯ್ತಾ?
ಸರ್, ಒಟ್ಟು ಎಷ್ಟು ಎಕರೆನ ಇವರು ವಕ್ಫ್ ಬೋರ್ಡ್ ಅವರು ಕ್ಲೈಮ್ ಮಾಡ್ಕೊಂಡವ್ರೆ?
ಒಟ್ಟು ಹದಿನೇಳು ಎಕರೆ ನಾಲ್ಕು ಕುಂಟೆ ಪೂರ್ತಿ ಒಕ್ಕುವರ್ ಮಾಡಿ ಮಾಡ್ಕೊಂಡಿದ್ದಾರೆ.
ಓಕೆ, ಹಾಂ
ಹದಿನೇಳು ಎಕರೆ ನಾಲ್ಕು ಕುಂಟೆ ಏನಿದೆ ಪೂರ್ತಿ ಒಕ್ಕರ್ ಮಾಡ್ಕೊಂಡಿದ್ದಾರೆ. ಆದರೆ ಅವ್ರು ಹೇಳ್ತಿದ್ದಾರೆ ಸಾವಿರದ ಒಂಬೈನೂರ ಎಂಬತ್ಮೂರಲ್ಲಿ ನಾವು ಗೆಜೆಟ್ ಮಾಡ್ಕೊಂಡಿದ್ದೀವಿ ನಮ್ಮ ಒಕ್ಕಲ್ಲಿ ಅಂತ ಅಂದ್ಬಿಟ್ಟು. ಅದನ್ನ ಎಷ್ಟು ಹದಿಮೂರು ಎಕರೆ ನಾಲ್ಕು ಕುಂಟೆ ಮಾತ್ರ ಮಾಡ್ಕೊಂಡಿರೋದು ಗೆಜೆಟು. ಅದಾದಮೇಲೆ ತೊಂಬತ್ತೈದರಲ್ಲಿ ರಾಜ್ಯಪತ್ರ ಹೊಡ್ಸ್ಕೊತಾರೆ, ತೊಂಬತ್ತೈದರಲ್ಲಿ ಹದಿಮೂರು ಎಕರೆ ನಾಲ್ಕು ಕುಂಟೆಗೆ ಮಾತ್ರ ಅಂತ. ಆದರೆ ಇನ್ನು ನಾಲ್ಕು ಎಕರೆ ಮೂವತ್ತೆಂಟು ಕುಂಟೆಗೆ ಇವತ್ತುವರೆಗೂ ಯಾವ ಗೆಜೆಟು ಆಗಿಲ್ಲ, ಯಾವ ಕಾ ರಾಜ್ಯಪತ್ರನೂ ಹೊರಡಿಸಿಲ್ಲ, ಏನೂ ಹೊರಡಿಸಿಲ್ಲ. ಅದು ಇವತ್ತಿಗೂ ಮೂಡ ಹೆಸರಲ್ಲ ಇದೆ. ಆದರೂ ಕೂಡ ಅದನ್ನು ಸೇರಿಸಿ ಕಾಂಪೌಂಡ್ ಹಾಕೊಂಡಿದ್ದಾರೆ.
ಸರ್, ತಾವೆಲ್ಲ ನಲ್ವತ್ತು ವರ್ಷದಿಂದ ಇದೀವಿ ಅಂತ ಹೇಳಿದ್ರಿ ಈ ಜಾಗದಲ್ಲಿ.
ಹೌದು,
ನಲ್ವತ್ತು ವರ್ಷದಿಂದ ಇದರ ಸಮಸ್ಯೆ ಏಕಾಏಕಿ ಈ ಒಂದು ವರ್ಷದಿಂದ ಯಾಕೆ ಬಂತು?
ಏಕಾಏಕಿ ಏಕೆ ಅಂತ ಬಂತು ಅಂತ ಗೊತ್ತಿಲ್ಲ. ನಾವು ಪ್ರತಿ ಸ ಬಂದು ಇಲ್ಲಿ ಬಂದಂಥ ಹೋದಂಥ ಶಾಸಕರಿಗೆಲ್ಲ ಗಮನಕ್ಕೆ ತರ್ತಾ ಇದ್ದೀವಿ, ಇಲ್ಲಿ ಹೋದಂಥ ಸರ್ಕಾರಕ್ಕೆಲ್ಲ ಗಮನಕ್ಕೆ ತರ್ತಾ ಇದ್ದೀವಿ. ಏನೂ ಆಗಲ್ಲ, ನಾವು ನಿಮ್ಗೆ ಕಾಪಾಡ್ತೀವಿ, ನಿಮ್ಗೆ ಉಳಿಸ್ಕೊಡ್ತೀವಿ ಅಂತಲೇ ಬಂದರು. ಆದರೆ ಈಗ ಏಕಾಏಕಿ ನೋಟಿಸ್ ಬಂದ ಮೇಲೆ ಈಗ ಹೇಳ್ತಾ ಇದ್ದಾರೆ ನೋಡೋಣ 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 ಅಂತಲೇ ಹೇಳ್ತಾ ಇದ್ದಾರೆ. ಬಟ್ ಶಾಶ್ವತ ನಮ್ಗೆ ಪರಿಹಾರ ಬೇಕು. ಈ ಪರಿಹಾರ ಇಲ್ಲ ಅಂದ್ರೆ, ಈ ಜಾಗ ಇಲ್ಲ ಅಂದ್ರೆ ನಾವೆಲ್ಲ ಬೀದಿ ಪಾಲಾಗ್ಬಿಡ್ತೀವಿ. ನಮ್ಗೆ ಬೇರೆ ಎಲ್ಲೂ ಜಾಗ ಇಲ್ಲ, ಮತ್ತು ನಮಗೆ ಬೇರೆ ಕಡೆ ನಮ್ಗೆ ಎಲ್ಲೂ ಜಾಗನೂ ಬೇಕಾಗಿಲ್ಲ. ಯಾಕೆ ನಮ್ಗೆ ನಮ್ಮ ತಾತ್ರಿಂದ ಇದ್ದಂಥ ವಾಸ ಜಾಗ ಇದು, ಪುರಾತನದಿಂದ ನಮ್ಮ ಅಜ್ಜ ತಾತವರೆಲ್ಲ ಇದ್ದಂಥ ವಾಸ ಜಾಗ ಇದು. ನಮ್ಮ ಜಾಗ ಬಿಟ್ರೆ ಎಲ್ಲೂ ನಮ್ಗೆ ಎಲ್ಲಿ ಇರೋಕ್ಕೂ ಆಗಲ್ಲ, ಇರೋದೂ ಇಲ್ಲ. ಬಟ್ ನಮ್ಗೆ ಜಾಗನೂ ಬೇರೆ ಕಡೆ ಎಲ್ಲೂ ಇಲ್ಲ. ಹಂಗಾಗಿ ಬದ್ ಬದುಕಿರೋರಿಗೆ ಅವಕಾಶ ಮಾಡ್ಕೊಡ್ಬೇಕು ನಮ್ಗೆ ಈ ಜಾಗ ಉಳಿಸಿ ಅಂತ ತಮ್ಮಲ್ಲಿ ಕೇಳ್ತೀನಿ. ಮತ್ತೊಮ್ಮೆ ಹಾಂ ಹಾಂ
ಸರ್, ಇವತ್ತು ಅಶೋಕ್ ಅವ್ರು ಬಂದಿದ್ರು, ತಾವೆಲ್ಲ ಭೇಟಿ ಮಾಡಿ ಏನು ಸಮಸ್ಯೆ ಹೇಳ್ಕೊಂಡ್ರಿ, ಏನು ಭರವಸೆ ಸಿಕ್ತು ಸರ್?
ಅಶೋಕ್ ಅವ್ರು ಬಂದ ಉದ್ದೇಶನೇ ಈ ಒಕ್ಕು ಏನು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ನ ನಾನು ಬಗೆಹರಿಸ್ತೀನಿ, ಇದನ್ನು ಅಧಿವೇಶನದಲ್ಲಿ ರೇಸ್ ಮಾಡ್ತೀನಿ, ಇಲ್ಲಿರುವಂಥ ನಿವಾಸಿಗಳಿಗೆ ನ್ಯಾಯ ಕೊಡಿಸ್ತೀನಿ, ನಾನು ಸರ್ಕಾರದ ವಿರುದ್ಧ ನಾನು ಓಡಾಡ್ತೀನಿ ಅಂತಲೇ ಅವ್ರು ಭರವಸೆ ಕೊಟ್ಟು ಹೋಗಿದ್ದಾರೆ. ಆ ಭರವಸೆನ ನಾವು ನಂಬಿದ್ದೀವಿ, ಕೊಡಿಸ್ತಾರೆ ಅಂತ ನಂಬಿಕೆನೂ ಇದೆ ನಮಗೆ. ದಯಮಾಡಿ ಅದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನಗಳು ಕೂಡ ನಾವು ಅವ್ರಿಗೆ ಸಪೋರ್ಟ್ ಮಾಡೋಕೆ ರೆಡಿ ಇದ್ದೀವಿ.